ಸದನದಲ್ಲೇ ಅಬ್ಬರಿಸಿ ಬೊಬ್ಬಿರಿದಂತಹ ರಾಜಣ್ಣ ಈಗ ಸೈಲೆಂಟ್ ಆಗಿದ್ದಾರೆ. ಹೌದು, honey trap ಆಗಿದೆ ಅನ್ನುವಂತಹ ವಿಚಾರವನ್ನ ಅವರು ಒಪ್ಕೊಂಡ್ರು ಸದನದಲ್ಲಿ. ನನ್ನ ಮೇಲೆ ಹಾಗೂ ನನ್ನ ಮಗನ ಮೇಲೆ ಈ ಒಂದು honey trap ಆಗಿದೆ ಅಂತ ಹೇಳಿ ರಾಜಣ್ಣ ಒಪ್ಕೊಂಡ್ರು. ಒಪ್ಕೊಂಡ ನಂತರ ದೂರು ಕೊಡ್ತೀನಿ, ಲಿಖಿತ ದೂರು ಕೊಡ್ತೀನಿ ಅಂತ ಕೂಡ ಹೇಳಿದ್ರು. ಅದಾದ ಬಳಿಕ ಲಿಖಿತ ದೂರು ಕೊಡೋದಕ್ಕೆ ಬಹಳಷ್ಟು ದಿನ ಸಮಯವನ್ನ ಕೂಡ ತೆಗೆದುಕೊಂಡ್ರು. ಆಮೇಲೆ ದೂರು ಕೂಡ ಕೊಡ್ತಾರೆ. ಬಟ್ ಆದ್ರೆ ಆ ದೂರು ಯಾವ ರೀತಿಯಾಗಿದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಅದೊಂದು ಡಮ್ಮಿ ದೂರು ಅನ್ನೋದು ಗೊತ್ತಾಗ್ತಾ ಇದೆ ಸದ್ಯಕ್ಕೆ. ಹೈಕಮಾಂಡ್ ನಾಯಕರು ಇಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಪಕ್ಷಕ್ಕೆ ಡ್ಯಾಮೇಜ್ ಆಗತ್ತೆ, ಸೊ ಹಾಗಾಗಿ ಇದನ್ನ ಪಕ್ಷದಲ್ಲೇ ನಾವು ಬಗೆಹರಿಸ್ಕೊಳ್ಳುವ ಅಂತ ಹೇಳಿ ಒಂದು ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ರಾಜಣ್ಣ ಅವರು ಫುಲ್ ಸೈಲೆಂಟ್ ಆಗಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. honey trap ವಿಚಾರ ಪಕ್ಷಕ್ಕೆ ಸಾಕಷ್ಟು ಮುಜುಗರವನ್ನ ಉಂಟು ಮಾಡುವಂತಹ ಸಾಧ್ಯತೆಗಳು ಕೂಡ ಇರುವಂತಹ ಹಿನ್ನೆಲೆಯಲ್ಲಿ ಈ ಒಂದು ವಿಚಾರವನ್ನ ಲ್ಯಾಗ್ ಮಾಡೋದು ಬೇಡ, ಎನ್ಲಾರ್ಜ್ ಮಾಡೋದು ಬೇಡ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಹೊಸ ಟ್ವಿಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಹುದು. ಡಮ್ಮಿ ದೂರನ್ನ ಕೊಟ್ಟು ನನ್ನ ಹತ್ರ ಎಲ್ಲ ಸಾಕ್ಷಿ ಇದೆ, ನಾವೆಲ್ಲ ಸಾಕ್ಷಿಯನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬಹುದು, ಯಾರಿದ್ದಾರೆ ಈ ಹಿಂದೆ, ಇದರ ಹಿಂದೆ honey trap ಯಾರು ಮಾಡಿಸ್ತಾ ಇದ್ದಾರೆ, ಇದರ ಮಾಸ್ಟರ್ ಮೈಂಡ್ ಯಾರು, ಡೈರೆಕ್ಟರ್ ಯಾರು, ಪ್ರೊಡ್ಯೂಸರ್ ಯಾರು, ಇದೆಲ್ಲವನ್ನ ಕೂಡ ನಾವು ಬಯಲಿಗೆ ಎಳಿತೀವಿ ಅಂತ ರಾಜಣ್ಣ ಕೂಡ ಹೇಳಿದ್ರು. ಅದೇ ರೀತಿಯಾಗಿ ರಾಜೇಂದ್ರ ಕೂಡ ರಿಯಾಕ್ಟ್ ಮಾಡಿದ್ರು. ಸೊ ಈಗ ಈ ಕೇಸ್ಗೆ ಉರುಳಿಲ್ಲ ಅಂತ ಕಾಣಿಸ್ತಾ ಇದೆ. ಸಚಿವ ರಾಜಣ್ಣ ಅವರಿಂದ ಗೃಹ ಸಚಿವ ಪರಮೇಶ್ವರ್ಗೆ ದೂರು ಸಲ್ಲಿಕೆ. ರಾಜಣ್ಣ ದೂರು ಪಡೆದು ಸ್ಪೀಕರ್ ಅಂಗಳಕ್ಕೆ ಎಸೆದ ಪರಮೇಶ್ವರ್. ಸದನದಲ್ಲಿ ಪ್ರಸ್ತಾಪ ಆಗಿರೋದ್ರಿಂದ ಅಲ್ಲಿಯೇ ಇತ್ಯರ್ಥ ಆಗಲಿ. ಗೃಹ ಇಲಾಖೆಯಿಂದ ಸ್ಪೀಕರ್ ಅಂಗಳಕ್ಕೆ honey trap ಚೆಂಡನ್ನ ಎಸೆಯಲಾಗಿದೆ. ಸ್ಪೀಕರ್ಗೆ ಮಾತ್ರ ಇತ್ಯರ್ಥದ ಅಧಿಕಾರ ಇರೋದು ಅಂತ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ತೀವ್ರ ಕುತೂಹಲವನ್ನ ಕೆರಳಿಸ್ತಾ ತೀವ್ರ ಕುತೂಹಲವನ್ನ ಕೆರಳಿಸಿದೆ ಗೃಹ ಸಚಿವ ಪರಮೇಶ್ವರ್ ಅವರ ನಡೆ. ರಾಜಣ್ಣ ದೂರನ್ನ ಕೊಟ್ಟಿದ್ದಾರೆ, ಹೌದು, ಆ ದೂರನ್ನ ಪಡೆದುಕೊಂಡಿದ್ದೇವೆ. ಆದ್ರೆ ಈ ದೂರನ್ನ ಏನ್ ಸಲ್ಲಿಕೆ ಮಾಡಿದ್ದಾರೆ ಅದು ನಮ್ಮ ಸುಪರ್ದಿಗೆ ಬರೋದಿಲ್ಲ, ಸದನದಲ್ಲಿ ಆಗಿರುವಂತಹ ವಿಚಾರ ಇದು. ಸೊ ಹಾಗಾಗಿ ಸ್ಪೀಕರ್ ಖಾದರ್ ಅವರು ನೋಡ್ಕೊಳ್ತಾರೆ, ಅವರು ಯಾವ ರೀತಿಯಾದಂತಹ ತೀರ್ಮಾನ ಕೈಗೊಳ್ತಾರೆ ಅದ್ರ ಮೇಲೆ ಎಲ್ಲವೂ ಕೂಡ ನಿಂತಿದೆ.
ರಾಜ್ಯದ ಸಹಕಾರಿ ಸಚಿವರು ರಾಜಣ್ಣನವರು
ಏನ್ರಿ ಎಲ್ಲಿ ಬಂದ್ಬಿಟ್ಟಿದ್ದೀರಾ?
ಏನು ಸದನದಲ್ಲಿ honey trap ಆಗಿದೆ ಅಂತಕ್ಕಂಥ ವಿಷಯ ಚರ್ಚೆಗೆ ಬಂದಾಗ ಅವರು ನನ್ನ ಮೇಲೂ ಕೂಡ ಪ್ರಯತ್ನ ಆಗಿದೆ. ಅದಕ್ಕಾಗಿ ನಾನು ಸರ್ಕಾರಕ್ಕೆ, ಗೃಹ ಸಚಿವರಿಗೆ ನಾನು ಮನವಿಯನ್ನು ಕೊಟ್ಟಿದ್ದೇನೆ. ಅದಕ್ಕೆ ಕ್ರಮ ತಗೋಬೇಕು ಅಂತ ಹೇಳಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಪ್ರಸ್ತಾಪ ವಿಧಾನಸಭೆಯಲ್ಲಿ ಪ್ರಸ್ತಾಪಿಸಿದಂತೆ ಅವರು ಮನವಿಯನ್ನು ಕೊಟ್ಟಿದ್ದಾರೆ. ಈ ಮನವಿಯನ್ನು ನಾನು ಸ್ವೀಕಾರ ಮಾಡಿದ್ದೇನೆ ಮತ್ತು ಇದಕ್ಕೆ ಮುಂದೆ ಏನು ಕ್ರಮ ತಗೊಳ್ಬೇಕು ಅನ್ನೋದರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಅದಕ್ಕೆ ಏನು ಕ್ರಮ ತಗೋಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನವನ್ನು ಮಾಡ್ತೇವೆ. ಯಾವ ಹಂತದಲ್ಲಿ ತನಿಖೆ ಆಗಬೇಕು, ಯಾರಿಂದ ತನಿಖೆ ಆಗಬೇಕು, ಇವೆಲ್ಲವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ.